ಟಿವಿ ನೋಡುವಾಗ, ಮೊಬೈಲ್ ನೋಡುವಾಗ, ಇಲ್ಲ ಕಂಪ್ಯೂಟರ್ನಲ್ಲೋ ನಮಗಿಷ್ಟವಾದ ಕ್ರೀಡೆ, ಸಿನಿಮಾ ಅಥವಾ ಇನ್ಯಾವುದೋ ವಿಡಿಯೋ ನೋಡುತ್ತಿದ್ದಾಗ ತಟ್ಟನೆ ಒಂದು ಜಾಹೀರಾತು ಒಕ್ಕರಿಸಿ ಬಿಟ್ಟಿತ್ತು ಅನ್ನಿ. ನಮ್ಮ ಕಂಟ್ರೋಲಿಗೆ ಕಾಯದೆ ಥತ್ತರಿಕೆ ಅಂತ ಅಸಮಾಧಾನವೊಂದು ನಮ್ಮಿಂದ ಹೊರಬಿದ್ದಂತಾಗಿರುತ್ತೆ. ಹಾಗಂತ ಜಾಹೀರಾತನ್ನ ಇಷ್ಟಪಡೋರಿಲ್ಲ ಎಂದೇನಿಲ್ಲ. ನೋಡಬೇಕು ಅನ್ನಿಸುವ ಜಾಹೀರಾತನ್ನ ಇಷ್ಟಪಟ್ಟು ನೋಡೋ ಸಾಕಷ್ಟು ಮಂದಿ ನಮ್ಮಲ್ಲಿ ಇದ್ದಾರೆ. ಕೆಲ ಜಾಹೀರಾತುಗಳು ಬೋರು ಬೇಜಾರು ಅನ್ನಿಸುವುದಿಲ್ಲ. ಬದಲಿಗೆ ಅವು ಬಂದಾಗ ನಮ್ಮ ನೆಚ್ಚಿನ ಸಿನಿಮಾ, ವಿಡಿಯೋ ನೋಡುವಷ್ಟೇ ಖುಷಿಯಲ್ಲಿ ನೋಡುತ್ತಾ ಕಣ್ತುಂಬಿಕೊಳ್ಳುತ್ತೇವೆ. ಜಾಹೀರಾತು ಮುಗಿಯೋ ಹೊತ್ತಿಗೆ ನಮ್ಮ ಅರಿವಿಗೆ ಬಾರದೆ ತುಟಿಯಂಚಲ್ಲಿ ಕಿರುನಗೆ ಕೂಡ ಬಂದಿರುತ್ತೆ. ಅಂತಹ ಜಾಹೀರಾತುಗಳ ಸರದಿಗೆ ಇದೊಂದು ಜಾಹೀರಾತು ಸೇರಿಕೊಂಡಿದೆ. ಇದೇ ಮಾರ್ಚ್ 23ರಿಂದ ಭಾರತದ ಅದ್ದೂರಿ ಕ್ರಿಕೆಟ್ ಹಬ್ಬ ಇಂಡಿಯನ್ ಪ್ರೀಮಿಯರ್ ಲೀಗ್ ಆರಂಭಗೊಳ್ಳುತ್ತಿದೆ. ಇದರ ಪ್ರಚಾರಾರ್ಥವಾಗಿ Star Sports ಬಳಗ ವಿಭಿನ್ನ ಜಾಹೀರಾತೊಂದನ್ನ ಬಿಟ್ಟಿದೆ. ಕ್ರಿಕೆಟ್ ಕ್ರೇಜಿನ ಜಲಕ್ಕನ್ನ ತೆರೆದಿಡುವ ಈ ಜಾಹೀರಾತನ್ನ ನೋಡಿದಷ್ಟು ಬೋರ್ ಅನ್ನಿಸಲ್ಲ. ಆರಂಭಿಕ ಪಂದ್ಯ ಮುಕ್ತಾಯವಾದ ಬಳಿಕ ಬಹುಶಃ ಬೋರ್ ಅನಿಸಿದರೂ ಅನಿಸಬಹುದು. ಆರಂಭಿಕ ಪಂದ್ಯ ಮಾರ್ಚ್ 23ರಂದು Chennai ಮತ್ತು ಬೆಂಗಳೂರು ನಡುವೆ 8 ಗಂಟೆಗೆ ಆರಂಭಗೊಳ್ಳಲಿದೆ. Star Sports ಸಿದ್ಧಪಡಿಸಿರುವ ಈ ಜಾಹೀರಾತಿನಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ನಾಯಕ ವಿರಾಟ್ ಕೊಹ್ಲಿ ಮತ್ತು Chennai ಸೂಪರ್ ಕಿಂಗ್ಸ್ ತಂಡದ ನಾಯಕ MS Dhoni ಕಾಣಿಸಿಕೊಂಡಿದ್ದಾರೆ. ಆರಂಭಿಕ ಪಂದ್ಯದಲ್ಲಿ rcb ಮತ್ತು CSK ಮುಖಾಮುಖಿ ಗಮನದಲ್ಲಿಟ್ಟುಕೊಂಡು ರೂಪುಗೊಂಡಿರುವ ಕೆಂಪು ಹಳದಿ ಬಣ್ಣಗಳ ಕತೆ ಈ ಕಲರ್ಫುಲ್ ಜಾಹೀರಾತಿನಲ್ಲಿ ಇದೆ. ಇದು ನೋಡುಗರಿಗೆ ತುಂಬಾ ಖುಷಿ.